Shivamogga ಜಿಲ್ಲಾ ಪೊಲೀಸ್ ಹಾಗೂ ಶಿವಮೊಗ್ಗ ನಗರ ಸಂಚಾರ ಪೊಲೀಸ್ ಇಲಾಖೆ ವತಿಯಿಂದ ಶಿವಮೊಗ್ಗದ ಕೋಟೆ ರಸ್ತೆಯಲ್ಲಿರುವಂತಹ ಪೊಲೀಸ್ ಗೆಸ್ಟ್ ಹೌಸ್ ಆವರಣದಲ್ಲಿ ಜಾಗೃತಿ ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ವಿಶೇಷವಾದಂತಹ ರಸ್ತೆ ಸಂಚಾರ ನಿಯಮಗಳ ಜಾಗೃತಿ ಪ್ರದರ್ಶನದಲ್ಲಿ ಎರಡು ದಿನಗಳ ಕಾಲ ನಿಮಗೆ ರಸ್ತೆ ಸುರಕ್ಷತೆಗೆ ಬೇಕಾದಂತಹ ರಸ್ತೆಯಲ್ಲಿ ನಾವು ಓಡಾಡುವಾಗ, ವಾಹನವನ್ನು ಚಲಾಯಿಸುವಾಗ ಯಾವೆಲ್ಲ ನಿಯಮವನ್ನು ಪಾಲಿಸಬೇಕು, ಪಾಲಿಸದೇ ಇದ್ದರೆ ಯಾವೆಲ್ಲ ದಂಡವನ್ನು ನಾವು ತೆತ್ತಬೇಕಾಗತ್ತೆ ಅನ್ನುವಂತಹ ಒಂದು ಜಾಗೃತಿ ಅಭಿಯಾನವನ್ನು, ಜಾಗೃತಿ ಪ್ರದರ್ಶನವನ್ನು ಇವತ್ತು ಮತ್ತು ನಾಳೆ ಎರಡು ದಿನಗಳ ಕಾಲ ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ಇಲ್ಲಿ ಶಿವಮೊಗ್ಗದ ಕೋಟೆ ರಸ್ತೆಯಲ್ಲಿರುವ ಪೊಲೀಸ್ ಗೆಸ್ಟ್ ಹೌಸ್ ಆವರಣದಲ್ಲಿ ಜಾಗೃತಿಯನ್ನು ಮೂಡಿಸುವಂತಹ ನಿಟ್ಟಿನಲ್ಲಿ ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿದೆ. ಬನ್ನಿ, ಈ ಒಂದು ಪ್ರದರ್ಶನದಲ್ಲಿ ಯಾವೆಲ್ಲ ಸ್ಟಾಲ್ಗಳಿದೆ, ಆ ಸ್ಟಾಲ್ಗಳಲ್ಲಿ ಏನೆಲ್ಲ ಮಾಹಿತಿ ಲಭ್ಯ ಆಗ್ತಾ ಇದೆ ಅಂತ ಹೇಳಿ ನೋಡೋಣ. ಶಿವಮೊಗ್ಗದಲ್ಲಿ ಹಮ್ಮಿಕೊಳ್ಳಲಾಗಿರುವಂತಹ ರಸ್ತೆ ಸಂಚಾರ ನಿಯಮಗಳ ಜಾಗೃತಿ ಪ್ರದರ್ಶನದಲ್ಲಿ ಹತ್ತಕ್ಕೂ ಹೆಚ್ಚು ಸ್ಟಾಲ್ಗಳನ್ನು ಇಲ್ಲಿ ಹಾಕಿದ್ದಾರೆ. ಈ ಪ್ರತಿಯೊಂದು ಸ್ಟಾಲ್ಗಳಲ್ಲೂ ಕೂಡ ರಸ್ತೆ ಸಂಚಾರ ಮಾಡುವಾಗ, ರಸ್ತೆಯಲ್ಲಿ ಸಂಚಾರ ಮಾಡಬೇಕಾದ್ರೆ ಯಾವೆಲ್ಲ ಕ್ರಮಗಳನ್ನು ನಾವು ವಹಿಸಬೇಕಾಗತ್ತೆ, ಯಾವೆಲ್ಲ ಸುರಕ್ಷತೆಗಳನ್ನು ನಾವು ಪಾಲಿಸಬೇಕಾಗತ್ತೆ ಅನ್ನುವಂತಹ ಅರಿವನ್ನು ಮೂಡಿಸುವಂತಹ ನಿಟ್ಟಿನಲ್ಲಿ ಈ ಒಂದು ಪ್ರದರ್ಶನವನ್ನು ಶಿವಮೊಗ್ಗ ನಗರದಲ್ಲಿ ಎರಡು ದಿನಗಳ ಕಾಲ ಹಮ್ಮಿಕೊಳ್ಳಲಾಗಿದೆ. ಮೊಬೈಲ್ನಲ್ಲಿ ಮಾತಾಡ್ತಾ ವಾಹನ ಚಲಾವಣೆ ಮಾಡಬೇಕಾದ್ರೆ ಅಥವಾ ಮದ್ಯಪಾನ ಸೇವಿಸಿ ವಾಹನ ಚಲಾವಣೆ ಮಾಡಿದರೆ ಏನೆಲ್ಲ ದಂಡ ತೆತ್ತಬೇಕಾಗತ್ತೆ, ಅದು ಕಾ ಕಾನೂನಿನ ಪ್ರಕಾರ ಯಾವ ರೀತಿಯಾಗಿ ತಪ್ಪಾಗತ್ತೆ ಅನ್ನುವಂತಹ ನಿಟ್ಟಿನಲ್ಲಿ ಮಾಹಿತಿಯನ್ನು ಕೂಡ ಇಲ್ಲಿ ನೀಡಲಾಗತ್ತೆ. ವಾಹನ ಚಲಾವಣೆಯಲ್ಲಿ ತ್ರಿಬಲ್ ರೈಡಿಂಗ್ ಕೂಡ ಬಹಳ ಅಪರಾಧ. ಅದರಲ್ಲೂ ಅಪ್ರಾಪ್ತ ಯುವಕರು, ಅಪ್ರಾಪ್ತ ಮಕ್ಕಳು ಅಂದರೆ ಹದಿನೆಂಟು ವರ್ಷಕ್ಕಿಂತ ಸಣ್ಣ ವಯಸ್ಸಿನ ಮಕ್ಕಳು ವಾಹನ ಚಲಾವಣೆಯನ್ನು ಮಾಡಿದ್ರೆ ಇಪ್ಪತ್ತೈದು ಸಾವಿರ ರೂಪಾಯಿಗಳ ದಂಡವನ್ನು ಪೋಷಕರಿಗೆ ವಿಧಿಸಲಾಗತ್ತೆ. ಹಾಗೆ ಶಿವ ನಮ್ಮ ನಗರದಲ್ಲಿ ಯಾವುದೇ ರೀತಿಯಾದಂತಹ ತೊಂದರೆಗಳಾದರೂ ಕೂಡ ನಾವು ಎಮರ್ಜೆನ್ಸಿ ನಂಬರನ್ನು ಡಯಲ್ ಮಾಡುವಂತಹದ್ದು ಒನ್ ಒನ್ ಟು. ಆ ಒನ್ ಒನ್ ಟೂಗೆ ಡಯಲ್ ಮಾಡಿದ ತಕ್ಷಣ ಹದಿನೈದು ಸೆಕೆಂಡ್ಗಳಲ್ಲಿ ಕರೆಯನ್ನು ಸ್ವೀಕಾರ ಮಾಡಿ ನಿಮಗೆ ತ್ವರಿತವಾದಂತಹ ಪರಿಹಾರವನ್ನು ನೀಡ್ತಾರೆ. ಶಿವಮೊಗ್ಗ ನಗರ ಸಂಚಾರ ಪೊಲೀಸ್ ಹಾಗೂ ಶಿವಮೊಗ್ಗ ಸ್ಮಾರ್ಟ್ ಸಿಟಿ ವತಿಯಿಂದ ಅಪ್ಡೇಟೆಡ್ ಕ್ಯಾಮ್ರಾಗಳನ್ನು ಇಲ್ಲಿ ಪ್ರತಿಯೊಂದು ರಸ್ತೆಯಲ್ಲೂ ಕೂಡ ಅಳವಡಿಸಲಾಗಿರುತ್ತೆ. ವಾಹನವನ್ನು ಚಲಾಯಿಸುವಂತಹ ಪ್ರತಿಯೊಬ್ಬರೂ ಕೂಡ ಸ್ಮಾರ್ಟ್ ಸಿಟಿಯ ಸಿ ಸಿ ಟಿ ವಿ ಕಣ್ಗಾವಲಿನಲ್ಲಿರ್ತಾರೆ. ಯಾರೆಲ್ಲ ನಿಯಮವನ್ನು ಉಲ್ಲಂಘನೆ ಮಾಡಿ ಹೆಲ್ಮೆಟ್ ಧರಿಸದೆ ಅಥವಾ ಕಾರಿನ ಸೀಟ್ ಬೆಲ್ಟ್ ಧರಿಸದೆ ವಾಹನಗಳನ್ನು ಚಲಾವಣೆ ಮಾಡ್ತಿದ್ರೆ ಅವರನ್ನು ಸಿ ಸಿ ಕ್ಯಾಮ್ರಾದಲ್ಲಿಯೇ ಗುರುತಿಸಿ ಅವರಿಗೆ ದಂಡವನ್ನು ವಿಧಿಸಲಾಗತ್ತೆ.
ಈ ಒಂದು ಕಾರ್ಯಕ್ರಮದಲ್ಲಿ ವಿಶೇಷತೆ ಏನು ಅಂತ ಅಂದರೆ ಇಲ್ಲಿ ವಾಹನಗಳ ಎಕ್ಸಿಬಿಷನ್ ಕೂಡ ಇದೆ. ಅಂದರೆ ನಾನು ಸುರಕ್ಷಿತವಾಗಿ ವಾಹನವನ್ನು ಚಲಾವಣೆ ಮಾಡಿದ್ದಕ್ಕೆ ಮೂವತ್ತು ವರ್ಷ ಆದರೂ ಕೂಡ, ಮೂವತ್ತು ವರ್ಷಗಳಿಂದ ಈ ಕಾರನ್ನು ಅಂದರೆ ನನ್ನನ್ನು ಚಲಾವಣೆ ಮಾಡ್ತಾ ಇದ್ರೂ ಕೂಡ ನಾನು ಸುರಕ್ಷಿತವಾಗಿದ್ದೀನಿ ಏನಂತ ಹೇಳಿ ಒಂದು ಕಾರನ್ನು ತೋರಿಸಿದರೆ, ಸುರಕ್ಷಿತವಲ್ಲದೆ ಚಾಲನೆಯಿಂದ ಕೇವಲ ಮೂರು ವರ್ಷಕ್ಕೇ ನನ್ನ ಸ್ಥಿತಿ ಹ ಹೀಗಾಗಿದೆ ಅನ್ನುವಂತಹ ಒಂದು ಡೆಮೋನ ಕೂಡ ಇಲ್ಲಿ ತೋರಿಸಿದ್ದಾರೆ. ಅಂದರೆ ವೇಗದ ಚಾಲನೆ ಆಗಿರಬಹುದು, ಮದ್ಯಪಾನ ಸೇವಿಸಿ ವಾಹನ ಚಲಾವಣೆ ಮಾಡೋದಾಗಿರ್ಬೋದು, ಇದೆಲ್ಲವೂ ಕೂಡ ಮಾಡೋದ್ರಿಂದ ಈ ರೀತಿಯಾದಂತಹ ಸ್ಥಿತಿ ನಮ್ಮ ವಾಹನಗಳಿಗೂ ಕೂಡ ಬರುತ್ತೆ ಅನ್ನುವಂಥದ್ದನ್ನು ಇಲ್ಲಿ ಎಕ್ಸಿಬಿಟ್ ಮಾಡಿದ್ದಾರೆ. ಡೌನ್ ಮಾಡಿ ಸರ್. ದ್ವಿಚಕ್ರ ವಾಹನ ಚ ಚಲಾವಣೆ ಮಾಡುವಾಗ ಬಹು ಮುಖ್ಯವಾಗಿರುವಂತಹದ್ದು ಹೆಲ್ಮೆಟ್ ಧರಿಸುವಂತಹದ್ದು. ಹೆಲ್ಮೆಟ್ಟು ಮಾಮೂಲಿ ಕಳಪೆ ಮಟ್ಟದ ಹೆಲ್ಮೆಟ್ಗಳನ್ನು ಹೆಲ್ಮೆಟ್ಗಳನ್ನು ಧರಿಸೋದು ಸುರಕ್ಷಿತವಲ್ಲ. ಅದರ ಬದಲಾಗಿ I S I mark ಇರುವಂತಹ ಅಥವಾ ಕಂಪನಿಯಿಂದ ಒಂದು ಲೈಸೆನ್ಸ್ಡ್ ಆಗಿರುವಂತಹ ಹೆಲ್ಮೆಟ್ಗಳನ್ನು ಧರಿಸೋದ್ರಿಂದ ನಾವು ಸುರಕ್ಷಿತವಾಗಿರಬಹುದು. ಹಾಗೆ ಲಾಂಗ್ ರೈಡ್ ಹೋಗುವಂಥವರು ಬೇಕಾಗಿರುವಂತಹ ಗ್ಲೌಸ್, ಶೂಸ್ ಹಾಗೆ ಜಾಕೆಟ್ಗಳನ್ನು ಕೂಡ ವೇರ್ ಮಾಡೋದ್ರಿಂದ ಸುರಕ್ಷಿತವಾಗಿರಬಹುದು ಅನ್ನುವಂತಹ ನಿಟ್ಟಿನಲ್ಲಿ ಇಲ್ಲಿ ಎಕ್ಸಿಬಿಷನ್ನಲ್ಲಿ ನಾವು ಸ್ಟಾಲ್ಗಳನ್ನು ನೋಡಬಹುದಾಗಿದೆ. ಹಾಗೆ ರಾತ್ರಿ ಆಗ್ತಿದ್ದ ಹಾಗೆ ಪ್ರತಿದಿನವೂ ಕೂಡ ನೂರಾರು ಕೇಸ್ಗಳು ಬೀಳತ್ತೆ. ಅದು ಏನು ಅಂತ ಅಂದರೆ ಮದ್ಯಪಾವನ್ ಮದ್ಯಪಾನವನ್ನು ಸೇವನೆ ಮಾಡಿ ವಾಹನ ಚಲಾಯಿಸ್ತಿದ್ದಾರೆ ಅಂತ ಹೇಳಿ. ಮದ್ಯಪಾನ ಸೇವನೆ ಮಾಡಿ ವಾಹನ ಚಲಾಯಿಸೋದ್ರಿಂದ ಒಂದು ಆಕ್ಸಿಡೆಂಟ್ ಜಾಸ್ತಿ ಆಗುವಂತಹದ್ದು, ಹಾಗೆಯೇ ನಮ್ಮ ಜೀವಕ್ಕೆ ಕುತ್ತು ಬರುವಂತಹದ್ದು, ಅದರ ಜೊತೆಗೆ ನಾವು ದಂಡವನ್ನು ಕೂಡ ತೆತ್ತಬೇಕಾಗತ್ತೆ. ಹಾಗಾಗಿ ಮದ್ಯಪಾನವನ್ನು ಸೇವನೆ ಮಾಡಿ ವಾಹನ ಚಲಾವಣೆ ಮಾಡಬೇಡಿ ಅನ್ನುವಂತಹದ್ದನ್ನು ಇಲ್ಲಿ ಹೇಳಿದ್ದಾರೆ. ಅದರ ಜೊತೆಗೆ ಇತ್ತೀಚೆಗೆ ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗಿ ಇರುವಂತಹದ್ದು ಸೈಬರ್ ಕ್ರೈಮ್. ಮೊಬೈಲ್ಗೆ ಒಂದು ಮೆಸೇಜ್ ಬಂತು, ನಾನು ಕ್ಲಿಕ್ ಮಾಡಿದೆ, ನನಗೆ ಈ ಥರದ ಸಮಸ್ಯೆ ಆಯಿತು ಅನ್ನುವಂತಹ ಸಮಸ್ಯೆಗಳೇ ಜಾಸ್ತಿ. ಹಾಗಾಗಿ ಮಾದಕ ವಸ್ತುಗಳ ಬಗ್ಗೆ ನಿಮಗೆ ಮಾಹಿತಿ ಬೇಕಾದಲ್ಲಿ ಅಥವಾ ಮಾದಕ ವಸ್ತುಗಳ ಸೇವನೆ ಮಾಡಿ ಈ ಥರದ ತೊಂದರೆ ಆಗ್ತಿದೆ ಅನ್ನುವಂತಹ ಸಮಸ್ಯೆಗಳಿದ್ದಾಗ ಒನ್ ನೈನ್ ತ್ರೀ ತ್ರೀಗೆ ನೀವು ಕರೆ ಮಾಡಬಹುದು. ಹಾಗೆ ಕಿರುಕುಳದ ಕರೆಗಳು ಬಂದಾಗ ಒನ್ ನೈನ್ ಸಿಕ್ಸ್ ತ್ರೀಗೆ ಕರೆ ಮಾಡಿ ನೀವು ಸಹಾಯವನ್ನು ಪಡಿಬಹುದು. ಸಿ ಎನ್ ಕ್ರೈಮ್ ಪೊಲೀಸ್ ಠಾಣೆಯಿಂದ ಇಲ್ಲಿ ಸಹಾಯ ದೂರವಾಣಿ ನಂಬರನ್ನು ಕೂಡ ಹೇಳಲಾಗಿದೆ. ಇಲ್ಲಿ ನೀವು ನೋಡಬಹುದು, C N C N police ಠಾಣೆಯವರು ಕೂಡ ಸ್ಟಾಲನ್ನು ಹಾಕಿದ್ದಾರೆ. ಸೈಬರ್ ಕ್ರೈಮ್ನ ಬಗ್ಗೆ ಅವೇರ್ನೆಸ್ಸನ್ನು ವಿದ್ಯಾರ್ಥಿಗಳಿಗೆ, ಬರುವಂತಹ ಸಾರ್ವಜನಿಕರಿಗೆ ನೀಡ್ತಾ ಇದ್ದಾರೆ. ನಾವು ದ್ವಿಚಕ್ರ ವಾಹನ ವಾಹನವನ್ನು ಚಲಾಯಿಸುವಾಗ ನಮ್ಮ ಜೊತೆ ಮಕ್ಕಳಿರ್ತಾರೆ, ಸಣ್ಣವ್ರು ಇರ್ತಾರೆ, ಹಿಂದೆ ಕೂರ್ತೀವಿ ಅಂತ ಹೇಳಿ ಹಠ ಮಾಡ್ತಾರೆ. ಆ ಒಂದು ಹೊತ್ತಿನಲ್ಲಿ ನಾವು ಯಾವ ರೀತಿಯಾದಂತಹ ಸುರಕ್ಷೆಯನ್ನು ವಹಿಸಬಹುದು ಅನ್ನುವಂತಹ ಒಂದು ಇಲ್ಲಿ ಇನ್ಸ್ಟ್ರೂಮೆಂಟ್ ಇದೆ, ಅದನ್ನು ಅದರ ಉಪಯೋಗವನ್ನು ಅವ್ರ ಹತ್ರನೇ ಕೇಳೋಣ.
ಟೂ ವೀಲರ್ ಸವಾರರು ಇರ್ತಾರಲ್ಲ, ಅವ್ರು ಯಾರು ಮಕ್ಳುಗಳಿರ್ತಾರೆ ಅವ್ರ ಫ್ಯಾಮಿಲೀಲಿ, ಅವರು ಹಿಂದೆ ಈ ಥರ ಬೆಲ್ಟ್ ಹಾಕ್ಕೊಬೇಕು. ಅದು ನಮಗೆ ಕನೆಕ್ಟ್ ಆಗುತ್ತೆ. ಇದು ಮುಂದೆ ಡ್ರೈವ್ ಮಾಡೋರಿಗೆ ಅದು ಸೇಫ್ಟಿ ಹಾರ್ನೆಸ್ ಅಂತ ಇದು ಹೊಸ್ದಾಗಿ ಲಾಂಚ್ ಆಗಿರೋದು ಈ ವರ್ಷ. ಹಾಗಾಗಿ ಇದು ತುಂಬ ಹೆಲ್ಪ್ಫುಲ್ ಆಗಿದೆ. ಮಕ್ಕಳು ಫ್ಯಾಮಿಲಿ ಸೇಫ್ಟಿ, ಮಕ್ಕಳು ಸೇಫ್ಟಿಗೋಸ್ಕರ ಇದು ತುಂಬ ಹೆಲ್ಪ್ಫುಲ್ ಆಗಿದೆ. ಇದನ್ನು ಪ್ರತಿಯೊಬ್ಬರು ಕಡ್ಡಾಯವಾಗಿ ಮಕ್ಕಳು ಇರೋರು ತಗೊಳ್ಲೇಬೇಕಾಗಿ ಕೇಳ್ಕೊತೀವಿ.
ಓಕೆ, ನೋಡಿದ್ರಲ್ಲ, ಈ ರೀತಿ ನಮ್ಮ ಶಿವಮೊಗ್ಗ ನಗರದಲ್ಲಿ ಎರಡು ದಿನಗಳ ಕಾಲ ಕೋಟೆ ರಸ್ತೆಯಲ್ಲಿರುವಂತಹ ಪೊಲೀಸ್ ಗೆಸ್ಟ್ ಹೌಸ್ ಆವರಣದಲ್ಲಿ ರಸ್ತೆ ಸುರಕ್ಷ ಸುರಕ್ಷತಾ ನಿಯಮಗಳನ್ನು ಪಾಲಿಸುವಂತೆ ಜಾಗೃತಿ ಪ್ರದರ್ಶನವನ್ನು ಹಮ್ಮಿಕೊಳ್ಳಲಾಗಿದೆ. ಇದು ರಾಜ್ಯದಲ್ಲೇ ಪ್ರಪ್ರಥಮ ಬಾರಿಗೆ ಇಂತಹ ಇನೋವೇಟ ಇನೋವೇಟಿವ್ ಆಗಿರುವಂತಹ ಎಕ್ಸಿಬಿಷನ್ ಆಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಶಿವಮೊಗ್ಗದ ಸಾರ್ವಜನಿಕರು, ವಿದ್ಯಾರ್ಥಿಗಳು ಪ್ರತಿಯೊಬ್ಬರೂ ಕೂಡ ಆಗಮಿಸಿ ಕಾರ್ಯಕ್ರಮದ ಸಹಾಯವನ್ನು ಪಡಿಬಹುದು, ಉಪಯೋಗವನ್ನು ಪಡಿಬಹುದು. ಹಾಗೆ ಇನ್ನೊಂದು ವಿಶೇಷತೆ ಏನು ಅಂತ ಅಂದರೆ, ಇಲ್ಲಿ ಒಂದು ಆಟೋವನ್ನು ನೋಡಬಹುದು. ಈ ಆಟೋದ ಮೇಲೆ ಒಂದು ಟೋಲ್ ಫ್ರೀ ನಂಬರ್ ಇದೆ. ಸಾಮಾನ್ಯವಾಗಿ ಏನೇ ತೊಂದರೆ ಆದರೂ ಕೂಡ ನಾವು ಒನ್ ಒನ್ ಟೂಗೆ ಕರೆ ಮಾಡ್ತೀವಿ. ಹೆಲ್ತ್ ಇಶ್ಯೂಸ್ ಇದ್ದರೆ ಒನ್ not ಏಯ್ಟ್ಗೆ ಕರೆ ಮಾಡ್ತೀವಿ. ಅದೇ ರೀತಿ ನೀವು ರಸ್ತೆಯಲ್ಲಿ ಹೋಗುವಾಗ ಸ್ಥಳದಲ್ಲಿ ಯಾರು ರಸ್ತೆ ನಿಯಮಗಳನ್ನು ಉಲ್ಲಂಘನೆ ಮಾಡದಲ್ಲಿ ಅಥವಾ ರಸ್ತೆಯಲ್ಲಿ ಯಾರಿಂದ ನಿಮಗೆ ಕಿರುಕುಳವಾದಲ್ಲಿ, ಏನೇ ಸಮಸ್ಯೆ ಆದರೂ ಕೂಡ, ಯಾರಿಂದ ಸಮಸ್ಯೆ ಆದರೂ ಕೂಡ ಆಟೋ ಮೇಲೆ ಕಾಣ್ತಿರುವಂತಹ ಟೋಲ್ ಫ್ರೀ ನಂಬರ್ ಎಂಟು ಎರಡು ಏಳು ಏಳು ಒಂಬತ್ತು ಎಂಟು ಮೂರು ನಾಲ್ಕು ಸೊನ್ನೆ ನಾಲ್ಕು ಈ ಸಂಖ್ಯೆಗೆ ಕರೆ ಮಾಡಿ ನೀವು ಸಹಾಯವನ್ನು ಪಡಿಬಹುದಾಗಿದೆ. ಇದು ಈ ಕಾರ್ಯಕ್ರಮದ ವಿಶೇಷತೆ. ಇಂದು ಈ ಕಾರ್ಯಕ್ರಮ ಅನಾವರಣ ಮಾಡಿದಾಗ ಈ ಟೋಲ್ ಫ್ರೀ ನಂಬರ್ನ ಶಿವಮೊಗ್ಗದ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರುವಂತಹ ಮಿಥುನ್ ಕುಮಾರ್ ಅವರು ಈ ಟೋಲ್ ಫ್ರೀ ನಂಬರ್ನ ಅನಾವರಣ ಮಾಡಿದ್ದಾರೆ. ಈ ರೀತಿ ಈ ಜಾಗೃತಿ ಅಭಿಯಾನ ತುಂಬ ವಿಶೇಷವಾಗಿರುವಂತಹದ್ದು. ಬೆಳಗ್ಗೆ ಹತ್ತು ಗಂಟೆಯಿಂದ ಸಂಜೆ ಐದು ಗಂಟೆಯವರೆಗೆ ಇಲ್ಲಿ ಜಾಗೃತಿ ಪ್ರದರ್ಶನ ಇರುತ್ತೆ. ನಮ್ಮ ಶಿವಮೊಗ್ಗದ ಎಲ್ಲ ಸಾರ್ವಜನಿಕರು, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಜಾಗೃತಿಯ ಒಂದು ಪ್ರದರ್ಶನವನ್ನು ವೀಕ್ಷಣೆ ಮಾಡಿ ರಸ್ತೆ ನಿಯಮಗಳನ್ನು ಪಾಲಿಸೋಣ ಅಂತ ಹೇಳ್ತಾ, ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Nandini Sagara, Kannada medium twenty four into seven.